ಹಾಯ್ ಎಲ್ರಿಗೂ ನಮಸ್ತೆ, ನೈಂಟೀಸ್ ಕಿಡ್ಸ್ ಲೈಫ್ ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತು ತಲೆಗೆ ಹೇಗೆ ಆಯಿಲ್ ಅಪ್ಲೈ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಮುಂಚೆ ನಾನು ಆಯಿಲ್ ಹೇಗೆ ರೆಡಿ ಮಾಡಬೇಕು ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ. ಅದನ್ನು ನಾನು ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಹೋಗ್ಬಿಟ್ಟು ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಈ ಆಯಿಲ್ ರೆಡಿ ಆದಮೇಲೆ ಎಲ್ಲರೂ ಕೇಳ್ತಾಯಿದ್ರು, ಆಯಿಲ್ ಹೇಗೆ ಮಾಡೋದು ಅಂತ ನೀವು ತೋರಿಸಿದ್ರಿ, ಬಟ್ ಹೇಗೆ ಹಚ್ಕೊಳ್ಳೋದು ಅಂತ ಅಂದ್ಬಿಟ್ಟು ಹೇಗೆ ಅಪ್ಲೈ ಮಾಡಬೇಕು ಅಂದ್ಬಿಟ್ಟು ನೀವು ತೋರಿಸ್ಲಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ನಾನು ಮಕ್ಕಳಿಗಿಬ್ರಿಗೂ ಎಣ್ಣೆ ಹಾಕಬೇಕು ತಲೆಗೆ ಅಂತ ಅಂದ್ಬಿಟ್ಟು ತಗೊಳ್ತಾ ಇದ್ದೆ. ಸೊ ಹಂಗಾಗ್ಬಿಟ್ಟು ಒಂದು ವೀಡಿಯೋನು ಮಾಡ್ಕೊಂಬಿಟ್ಟು ನಿಮಗೂ ತೋರಿಸೋಣ, ನಾನು ಹೇಗೆ ಮಕ್ಕಳಿಗೆ ಇದನ್ನು ಹಚ್ಚುತ್ತೀನಿ ಅಂತ ಅಂದ್ಬಿಟ್ಟು ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಇದೇನಂತ ಅಂದರೆ ಈ ಆಯಿಲ್ನ ಇದೇ ಅಂತ ಅಲ್ಲ, ಯಾವುದೇ ಎಣ್ಣೆ ನೀವು ತಲೆಗೆ ಹಾಕ್ಕೊಬೇಕು ಅಂತ ಅಂದ್ರೂ ಈ ಥರ ಬುಡದಿಂದನೇ ಎಣ್ಣೆ ಹಾಕ್ಕೊಬೇಕಾಗುತ್ತೆ. ಫಸ್ಟು ಈ ಥರ ಬಗೆ ಮಾಡಿ ನಮ್ಮ ಬುರುಡೆಗೆ ಫಸ್ಟು ನೀಟಾಗಿ ಅದು ಎಣ್ಣೆ ಹಾಕಿ ಮಸಾಜ್ ಮಾಡಬೇಕಾಗುತ್ತೆ. ಮಸಾಜ್ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಆಗುತ್ತೆ. ಹಾಗಾಗಿ ಕೂದಲು ಬೆಳೆಯೋದಕ್ಕಾಗಿರ್ಬೋದು ಅಥವಾ ಏರ್ ಫಾಲು ಆಗೋದು, ಕೂದಲು ಉದುರೋದು, ಈ ಥರ ಸಮಸ್ಯೆಗಳಿಗೆ ನಾವು ಮಸಾಜ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಮತ್ತು ಈ ಆಯಿಲು ನಾನೇನಿವಾಗ ರೆಡಿ ಮಾಡಿದ್ದೀನಲ್ವ, ಇದನ್ನೇ ನಾನು ಇವಾಗ ಹಚ್ಚುತ್ತಾ ಇರೋದು. ಸೊ ಆಯಿ ಆ ಆಯಿಲ್ ಹಾಕೊಳ್ಳೋದ್ರಿಂದ ಏನಂತ ಅಂದರೆ ಈ ತಲೆ ನೆವೆ ಇರುತ್ತೆ, ಮತ್ತು ಅದು ಸ್ವಲ್ಪ ತುರಿಕೆ ಥರ ನೆವೆ ಆಗೋದಾಗಿರ್ಬೋದು, ಮತ್ತು ವೈಟ್ ಹೇರ್ಸ್ ಬಟ್ ಆಲ್ರೆಡಿ ಬಂದಿರೋರ್ಗೇನು ಮಾಡೋದಕ್ಕಾಗೋದಿಲ್ಲ, ತುಂಬ ಜಾಸ್ತಿ ಇರೋರು ಕಮ್ಮಿ ಆಗುತ್ತೆ ಅಂತ ಹೇಳಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಈಗ ಶುರುವಾಗ್ತಾ ಇರೋ ಅಂಥವ್ರಿಗೆ ಅಥವಾ ಮಕ್ಳುಗಳಿಗೆ ಈ ಥರ ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಆಮೇಲೆ ಡ್ಯಾಂಡ್ರಫ್, ಈ ಆಯಿಲ್ ಏನಂತ ಅಂದರೆ ಈ ಈರುಳ್ಳಿ ಈ ಥರದ್ದೆಲ್ಲವುದು ಹಾಕಿ ರೆಡಿ ಮಾಡಿರೋದ್ರಿಂದ ಕರಿಬೇವಿನ ಸೊಪ್ಪಾಗಿರ್ಬೋದು, ಮತ್ತು ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಥರದ್ದು ಗಿಡಮೂಲಿಕೆಗಳು ಹಾಕಿ ರೆಡಿ ಮಾಡಿರೋವಂಥ ಆಯಿಲು. ಇದನ್ನು ನಾವು ನೀಟಾಗಿ ಈ ಥರ ಹಾಕ್ಕೊಂಡು ತಲೆಗೆ ಹಾಕ್ಕೊಂಡು ಮಸಾಜ್ ಮಾಡೋದ್ರಿಂದ ಸೊ ತಲೆಯಲ್ಲಿರುವಂಥ ಸಮಸ್ಯೆಗಳಾಗಿರ್ಬೋದು, ಅಂದರೆ ಡ್ಯಾಂಡ್ರಫು, ಈ ಆಯಿಲ್ ಹಾಕಿ ಮಸಾಜ್ ಮಾಡಿ ಸ್ನಾನ ಮಾಡ್ಕೊಳ್ಳೋದ್ರಿಂದ ಆ ಡ್ಯಾಂಡ್ರಫ್ ನಿಜಕ್ಕೂ ಕಮ್ಮಿ ಆಗುತ್ತೆ. ಅದಕ್ಕೆ ಉದಾಹರಣೆ ನನ್ನ ಹೂವಿಶನೇ ಅಂತಲೇ ಹೇಳ್ಬೋದು. ಸೊ ಅವಳ ತಲೆಯಲ್ಲಿ ತುಂಬ ಡ್ಯಾಂಡ್ರಫ್ ಇರ್ತಿತ್ತು.
ವಾರಕ್ಕೆ ಎರಡು ಸಲ ಅಥವಾ ಮೂರು ಸಲ ಮೂರು ಸಲ ಮೂರು ಸತಿ ಆಗಲಿಲ್ಲ ಅಂತಂದರೆ, ಮೂರು ಸಲ ಮಾಡೋಕ್ಕಾಗಲಿಲ್ಲ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಎರಡು ಸಲನಾದ್ರೂ ಸೊ ನಾವು ಸ್ನಾನ ಮಾಡಿಕೊಂಡು ಈ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಮತ್ತು ಕೂದಲು ಉದುರೋದು ಎಷ್ಟು ಕಮ್ಮಿ ಆಗಿದೆ ಅಂತ ಅಂದರೆ, ಮತ್ತು ನೀವು ನೋಡ್ತಾ ಇರ್ಬೋದು ಡ್ಯಾಂಡ್ರಫ್ ಕೂಡ ಅಷ್ಟೇನೆ ತುಂಬ ಕಮ್ಮಿ ಆಗಿದೆ. ಸೊ ನಾನು ಇವು ಇದು ಈ ಆಯಿಲ್ನ ನಂದು ಎರಡು ಮೂರು ಲೀಟ್ರಷ್ಟು ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಒಂದು ಆರು ತಿಂಗಳು, ನಾಲ್ಕೈದು ಆರು ತಿಂಗ್ಳವರೆಗೂ ನಾನು ಇದೇ ಆಯಿಲ್ನ ಯೂಸ್ ಮಾಡೋದು. ಸೊ ತುಂಬಾ ಒಳ್ಳೆಯದು. ಮತ್ತು ಇವಳು ವಿಷನ್ ತಲೆಗೆ ಕೂದಲು ಇರೋದೇ ಕಮ್ಮಿ, ಅಂದರೆ ತೆಳುವು ಜಾಸ್ತಿ, ಅದು ಹೆರಿಡಿಟಿ. ಸೊ ಹಂಗಾಗ್ಬಿಟ್ಟು ಅವಳಿಗೆ ನಾನು ಆದಷ್ಟು ಈ ಥರ ಆಯಿಲ್ ಹಾಕೋದಾಗಿರ್ಬೋದು, ಮತ್ತು ಸ್ವಲ್ಪ ಏರ್ ಪ್ಯಾಕ್ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡೋದ್ರಿಂದ ಇರೋ ಕೂದಲನ್ನ ನೀಟಾಗಿ ಮೇಂಟೈನ್ ಮಾಡ್ಬೋದು. ಸೊ ಏರ್ ಫಾಲ್ ಆಗದೆ ಇರೋ ಥರ, ಇನ್ನು ಬೆಳ್ಳಿ ಕೂದಲು ಬೆಳೆಯೋ ಅಂಥ ವಯಸ್ಸಿರೋದ್ರಿಂದ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶದಿಂದ ನೋಡಿ ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡೋದ್ರಿಂದ ಎಷ್ಟು ಏರ್ ಫಾಲ್ ಆಗುತ್ತೆ. ಇವಾಗ ನಾನು ಅಷ್ಟು ಮಸಾಜ್ ಮಾಡಿ ಅಷ್ಟೊಂದು ಕೂದಲು ಈ ಥರ ಎಲ್ಲ ಮಾಡಿದ್ರೂ ಸೊ ಒಂದು ಕೂದಲು ಕೂಡ ಉದುರಿಲ್ಲ. ಇದು ಬೆಸ್ಟ್ ರಿಸಲ್ಟು ಈ ಎಣ್ಣೆ ಹಾಕಿ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ. ಹಾಗಾಗಿ ನಾನು ವಾರಕ್ಕೆ ಎರಡು ಸಲ ಈ ಮಕ್ಕಳಿಗೆ ಅಥವಾ ನಾವು ಎಲ್ಲರೂ ಅಷ್ಟೇ ಮನೇಲಿ ಎಣ್ಣೆ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡ್ಕೊತೀವಿ. ಅದರಿಂದ ಕೂದಲು ಕೂಡ ಸಿಲ್ಕಿಯಾಗಿರುತ್ತೆ ಮತ್ತು ಶೈನಿಂಗ್ ಇರುತ್ತೆ. ಮತ್ತು ಕೂದಲಲ್ಲಿರುವಂಥ ಡ್ಯಾಂಡ್ರಫ್ ಆಗಿರ್ಬೋದು, ಮತ್ತು ಏರ್ ಫಾಲ್ ಆಗಿರ್ಬೋದು, ಮತ್ತು ವೈಟ್ ಹೇರ್ಸ್ ಏನಾದರೂ ಶುರುವಾಗ್ತಿದ್ರೆ ಅದು ಕೂಡ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶದಿಂದ. ಇನ್ನೊಂದು ಏನು ಹೇಳಬೇಕು ಅಂತ ಅಂದರೆ, ನಮ್ಮ ತಲೆಯ ಮುಂಭಾಗದಲ್ಲಿ ನೋಡಿ, ನಮ್ಮ ಲೋಕ್ಷುಂಗೆ ಎಷ್ಟು ಏರ್ ಫಾಲ್ ಆಗ್ತಿತ್ತು ಈ ವಯಸ್ಸಲ್ಲಿ ಅಂತ ಅಂದರೆ, ಅವನಿಗೆ ತುಂಬ ಏರ್ ಫಾಲ್ ಆಗ್ತಿತ್ತು. ತಲೆ ಬಾಚಿಬಿಟ್ರೆ ಸಾಕು ಮೈ ಮೇಲೆಲ್ಲ ಕೂದಲು ಉದುರುತಾ ಇತ್ತು. ಸೊ ಈ ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡಿ ಸ್ನಾನ ಮಾಡೋಕ್ಕೆ ಶುರು ಮಾಡಾದಮೇಲೆ ಸೊ ಅವನಿಗೆ ಏರ್ ಫಾಲ್ ಎಲ್ಲ ತುಂಬಾ ಕಮ್ಮಿ ಆಗಿದೆ. ಮತ್ತು ಇವನಿಗೆ ಮುಂಭಾಗದಲ್ಲಿ, ತಲೆಯ ಮುಂಭಾಗದಲ್ಲಿ ಅವನಿಗೆ ಕೂದಲೇ ಕಮ್ಮಿ ಆಗೋಗ್ಬಿಟ್ಟಿತ್ತು. ಸೊ ಆ ಜಾಗದಲ್ಲಿ ಕೂಡ ನೀಟಾಗಿ ಈ ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡ ಮಸಾಜ್ ಮಾಡೋಕ್ಕೆ ಶುರುವಾದಮೇಲೆ ಸೊ ಅಲ್ಲಿ ಚಿಕ್ಕ ಚಿಕ್ಕದಾಗಿ ಕೂದಲು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದನ್ನು ನೋಡಿದಾಗ ಏನು ಅನ್ನಿಸ್ತು ಅಂತಂದರೆ, ಓಕೆ, ಈಗ ಹೆಣ್ಮಕ್ಳ ತಲೇಲಿ ಗೊತ್ತಾಗೋದಿಲ್ಲ, ಯಾಕೆ ಅಂತಂದರೆ ಉದ್ದ ಕೂದಲು ಬೆಳೆದಿರೋದ್ರಿಂದ ಅವ್ರಿಗೆ ಕೂದಲು ಬೆಳೀತಾ ಇದೆಯಾ ಅಥವಾ ಏನಂತ ಗೊತ್ತಾಗೋದಿಲ್ಲ. ಬಟ್ ಈ ಗಂಡು ಮಕ್ಳ ತಲೇಲಿ ಅದು ನೀಟಾಗಿ ಗೊತ್ತಾಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಮುಂದೆ ಫ್ರಂಟಲ್ಲಿ ಯಾವ ರೀತಿ ಚಿಕ್ಕ ಚಿಕ್ಕ ಕೂದಲು ಬರ್ತಾಯಿದೆ ಅಂತ ಅಂದ್ಬಿಟ್ಟು ಅವನ ತಲೆಯ ಮುಂಭಾಗದಲ್ಲಿ. ಸೊ ಇನ್ನೊಂದೇನಪ್ಪ ಅಂತಂದರೆ, ಕೂದಲು ಉದುರೇ ಉದುರುತ್ತೆ ಖಂಡಿತ.
ಅದು ಉದುರಲೇಬೇಕು. ಸೊ ನಮ್ಮ ಕೂದಲು ಉದುರಿ ಮತ್ತೆ ಆ ಜಾಗದಲ್ಲಿ ಹೊಸ ಕೂದಲು ಬಂದರೆ ಅದು ಪ್ರಾಬ್ಲಮ್ ಇರೋದಿಲ್ಲ. ಬಟ್ ಕೂದಲು ಉದುರಿ ಕೂದಲು ಬರದೇ ಇದ್ದರೆ ಅದನ್ನು ಪ್ರಾಬ್ಲಮ್ ಅಂತೀವಿ. ಸೊ ಒಂದು ದಿವಸಕ್ಕೆ ಸುಮಾರು ಕೂದಲು ಉದುರಿದ್ರು ಏನು ತೊಂದರೆ ಇಲ್ಲ, ಬಟ್ ಆ ಕೂದಲು ಬೆಳಿಬೇಕು. ಸೊ ನೋಡಿ, ನಾನು ಇಲ್ಲಿ ನಿಮಗೆ ಹೇಳಿದ್ನಲ್ಲ, ಈ ಜಾಗದಲ್ಲಿ ಅವನಿಗೆ ಫುಲ್ಲು ಏರ್ ಕಮ್ಮಿ ಆಗೋಗ್ಬಿಟ್ಟಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಬರೀ ಬುರುಡೆ ಕಾಣಿಸ್ತೈತೆ, ಸ್ಕಿನ್ ಕಾಣಿಸ್ತೈತೆ ಅಂದ್ಬಿಟ್ಟು. ಸೊ ಹಂಗಾಗ್ಬಿಟ್ಟು ಇವನಿಗೆ ನಾನು ಜಾಸ್ತಿ ಆ ಪೋರ್ಷನ್ ಎಲ್ಲಿ ತೆಳುವಿದೆ ಆ ಥರ ಜಾಗದಲ್ಲಿ ನಾನು ಈ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸ್ತೀನಿ. ನಾನು ನಿಮ್ಗೆ ಹೇಳ್ದಂಗೆ ಈ ಆಯಿಲ್ನ ರಾತ್ರಿಯೇ ಹಚ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ಕೊಬೋದು. ಇಲ್ಲ ನಮಗೆ ಟೈಮ್ ಇರಲ್ಲ ಅನ್ನೋರು ಬೆಳಗ್ಗೆ ಹಚ್ಕೊಂಡು ಅಥವಾ ಒಂದು ತ್ರೀ ಫೋರ್ ಅವರ್ಸ್ ಆದರೂ, ಫೋರ್ ಫೈವ್ ಅವರ್ಸ್ ಆದರೂ ಬೆಳಗ್ಗೆ ಹಚ್ಚಿ ಸಂಜೆವರೆಗೂ ಬಿಟ್ಕೊಂಡು ಅಥವಾ ಒಂದು ಮಧ್ಯಾಹ್ನದವರೆಗಾದರೂ ಬಿಟ್ಕೊಂಡು ಸ್ನಾನ ಮಾಡಿಕೊಂಡ್ರೂ ನಡೆಯುತ್ತೆ. ಸೊ ಇದು ಆಯಿಲ್ ಹೆಂಗೆ ಅಪ್ಲೈ ಮಾಡಬೇಕು, ಹೇಗೆ ಹಚ್ಚಬೇಕು ಅಂದ್ಬಿಟ್ಟು. ಸೊ ಈ ಆಯಿಲ್ ಹೆಂಗೆ ರೆಡಿ ಮಾಡಬೇಕು ಅನ್ನೋದು ಕೂಡ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಹೋಗಿ ಒಂದ್ಸಲ ಚೆಕ್ ಮಾಡಿ, ಯಾರಾದ್ರೂ ಮಾಡ್ಕೊಳ್ಳೋ ಅಂಥವ್ರು ಕೂಡ ರೆಡಿ ಮಾಡ್ಕೊಬೋದು. ಆದಷ್ಟು ಬುರುಡೆಯಿಂದ ತುದಿವರೆಗೂ ಕೂದಲು, ಹೆಣ್ಮಕ್ಳು ಬುರುಡೆಗೆ ಫಸ್ಟ್ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಆಮೇಲೆ ತುದಿವರೆಗೂ ಹಚ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.